ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಅಯ್ಯಾಳ ಬಿ ಹೋಬಳಿಯಲ್ಲಿ ಬರುವ ಹಂಚಿನಾಳ ಗ್ರಾಮದಲ್ಲಿರುವ ಸರ್ಕಾರಿ ಸರ್ವೆ ನಂಬರ್ ಐವತ್ಮೂರು ಇಪ್ಪತ್ಮೂರು ಎಕರೆ ಜಮೀನಿನಲ್ಲಿ ನೂರು ಕುಟುಂಬಗಳಿರುವ ಐನೂರು ಜನಗಳಿರುವ ಅಲ್ಪಸಂಖ್ಯಾತ ಮುಸ್ಲಿಮರ ಕಬರ ಸ್ಥಾನಕ್ಕೆ ಎರಡು ಎಕರೆ ಮತ್ತು ಈದ್ಗಕ್ಕೆ ಎರಡು ಎಕರೆ ಮತ್ತು ವಸತಿಗಾಗಿ ಮೂರು ಎಕರೆ ಒಟ್ಟು ಏಳು ಎಕರೆ ಭೂಮಿಯನ್ನ ಮಂಜೂರು ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಯಾದಗಿರಿ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಒಂದು ವೇಳೆ ವಿಳಂಬವಾದರೆ ವಡಿಗೇರ ತಹಶೀಲ್ದಾರ್ ಕಚೇರಿಗೆ ಮುಳ್ಳು ಬೇಲಿ ಹಚ್ಚಿ ಪ್ರತಿಭಟನೆ ಮಾಡಲಾಗುವುದು ಎಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಸಂದರ್ಭದಲ್ಲಿ ಕೆಎಸ್ಡಿಎಸ್ಎಸ್ ರಾಜ್ಯ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ್ ಕ್ರಾಂತಿ ಹಾಗೂ ಅಜೀಜ ಸಾಬ್ ಹೈಕೂರ್ ಜಿಲ್ಲಾ ಸಂಘಟನಾ ಸಂಚಾಲಕರು ಮಲ್ಲಿಕಾರ್ಜುನ್ ಕುರಗುಂದಿ, ಮಾನು ಗುರಿಕಾರ ಜಿಲ್ಲಾ ಮುಖಂಡರು ಹಾಗೂ ಹಂಚಿನಾಳ ಗ್ರಾಮಸ್ಥರು, ಸಂಘಟನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಹುಲಗಪ್ಪ ಎಂ ಹವಾಲ್ದಾರ್, ಯಾದಗಿರಿ, ವಿವ ನ್ಯೂಸ್ ಕನ್ನಡ.
ಏಳೂರು ಗ್ರಾಮದ ಅನ್ಯಾಯಕ್ಕೊಳಗಾದ ದಲಿತ ರೈತ ಬಂಧುಗಳೇ, ಇವತ್ತು ನಾವು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಮಾನ್ಯ ಎ ಡಿ ಡಿ ಸಿ ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ. ಅದು ಇವತ್ತು ಅಂಚಿನಾಳ ಗ್ರಾಮದಲ್ಲಿ, ಅಂದರೆ ವಡಿಗೇರ ತಾಲೂಕಿನ ಅಂಚಿನಾಳ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಈ ಅಲ್ಪಸಂಖ್ಯಾತ ಬಂಧುಗಳಿಗೆ ಈದ್ಗಾನೂ ಇಲ್ಲ, ಕಬ್ರಸ್ಥಾನವೂ ಇಲ್ಲ. ಅದ್ರ ಜೊತೆಗೆ ಸುಮಾರು ಒಂದು ನೂರು ಕುಟುಂಬಗಳಲ್ಲಿ ಆ ಊರಲ್ಲಿ ಅಲ್ಪಸಂಖ್ಯಾತ ಮನೆಗಳು ವಾಸ ಮಾಡಕತ್ತವ. ಆ ಒಂದು ನೂರು ಕುಟುಂಬಗಳಲ್ಲಿ ಸುಮಾರು ನಾಲ್ಕೈದು ನೂರು ಮೇಲ್ಪಟ್ಟು ಜನಸಂಖ್ಯೆ ಇದೆ. ಆ ಎಲ್ಲ ಜನರಿಗೆ ಅನುಕೂಲ ಆಗ್ಬೇಕಂತೇಳಿ.